Hi friends, good morning, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ, ಟೈಮ್ ಆರು ಮುಕ್ಕಾಲಾಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೇಗನೆ ಎದ್ದಿದ್ದೆ, ಎದ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಗುಂಡ ಎದ್ದೇಳ್ತಾ ಇದ್ದಾನೆ. ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಎದ್ಬಿಡ್ತಾನೆ. ಇವತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಎದ್ದ. ಒಂದೊಂದು ದಿನ ಅಂತೂ ಏಳು ಗಂಟೆ, ಏಳುವರೆ, ಏಳು ಮುಕ್ಕಾಲ್ವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಇನ್ನು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಡಿಸ್ಟರ್ಬ್ ಮಾಡಲ್ಲ. ಇನ್ನು ನನ್ನ ಕೆಲಸ ನಾನು ಮಾಡ್ಕೊತಾ ಇರ್ತೀನಿ. ಇನ್ನು ಈ ಕಡೆ ಬಂದುಬಿಟ್ಟು ಸ್ವಲ್ಪ ಆಲೂಗೆಡ್ಡೆ ಇದ್ವು, ಒಂದು ಐದೇ ಏನಿದ್ವು ಅಷ್ಟೇ, ಚಿಕ್ಕ ಚಿಕ್ಕ ಆಲೂಗೆಡ್ಡೆ ಇದ್ವು. ಅದಕ್ಕೆ ಬೇಸಕ್ಕೆ ಹಾಕಿದ್ದೀನಿ. ಸ್ವಲ್ಪ ಚಪಾತಿ ಮಾಡಿಬಿಟ್ಟು ಪಲ್ಯ ಮಾಡೋಣ ಅಂತ ಹೇಳಿ. ತುಂಬ ದಿನ ಆಯಿತು ಆಲೂಗೆಡ್ಡೆ ಪಲ್ಯ ಮಾಡಿ, ಅದಕ್ಕೋಸ್ಕರ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇನ್ನು ಆಲೂಗೆಡ್ಡೆ ಫಸ್ಟ್ ಬೇಯಕ್ಕಿಟ್ಟಿದ್ದೆ. ಇನ್ನು ಗುಂಡ ಕೂಡ ಎದ್ದ, ಎದ್ಬಿಟ್ಟು ಇನ್ನು ಚಾಪೆ ಎಲ್ಲ ಮಡ್ಚಿಬಿಟ್ಟು ಇನ್ನು ಕಸ ಎಲ್ಲ ಇನ್ನೊಂದು ಸತಿ ನೀಟಾಗಿ ಗುಡಿಸ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ನಮ್ಮ ಅಣ್ಣರ ಮನೇಲಿ ಗ್ಯಾಸ್ ಖಾಲಿ ಆಯಿತು, ಸಿಲಿಂಡ್ರು. ಅದಕ್ಕೆ ಸ್ವಲ್ಪ ಟೀ ಇತ್ತೇನೆ ಬಿಸಿ ಮಾಡ್ಕೊಡಮ್ಮ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರು, ಅದನ್ನು ಬಿಸಿ ಮಾಡಿಕೊಡ್ತಾ ಇದ್ದೀನಿ. ಹಿಂಗೆ ಹತ್ತತ್ರ ಇದ್ರಂತೂ ಏನು ಅನಿಸಲ್ಲ, ಅಟ್ಲೀಸ್ಟ್ ಒಂದು ಮನೇಲಿ ಖಾಲಿ ಆದರೆ ಒಂದು ಮನೇಲಿ ಅಡುಗೆ ಮಾಡ್ಕೋಬೋದು, ಒಂದಿನಾದ್ರೂ ಟೈಮ್ ಹೆಂಗೋ ಇದಾಗುತ್ತೆ. ಬಟ್ ಯಾವುದು ಪರಿಚಯ ಇಲ್ಲ ಏನಿಲ್ಲ, ಸಿಂಗಲ್ ಸಿಲಿಂಡ್ರ್ ಇದ್ರಂತೂ ತುಂಬ ಕಷ್ಟ ಆಗ್ಬಿಡುತ್ತೆ. ಇನ್ನು ಒಲೆ ಹೊಚ್ಚೋಕ್ಕೂ ಕೂಡ ಜಾಗ ಇಲ್ಲ, ಮತ್ತು ಎಮರ್ಜೆನ್ಸಿಗೆ ಸೌದೆ ಕೂಡ ಸಿಗೋದಿಲ್ಲ ಅಂದರೆ ಭಾಳ ಕಷ್ಟ. ಇನ್ನು ನಮ್ಮ ಅಣ್ಣನ ಮಕ್ಕಳು ಕೂಡ ಬಂದಿದ್ದರು, ಅವ್ರಿಗೆ ತುಂಬ ಹುಷಾರಿಲ್ಲ. ಇತ್ತೀಚೆಗಂತೂ ಮಕ್ಕಳು ತುಂಬ ಹುಷಾರು ತಪ್ತಾ ಇದ್ದಾರೆ, ಎಲ್ಲಿ ನೋಡಿದ್ರು ಕೂಡ ಫುಲ್ಲು ಜ್ವರ ಜ್ವರ ಅಂತೇಳ್ಬಿಟ್ಟು. ಇನ್ನು ನಮ್ಮ ಮೇಘನಿಗೆ ಬಂದು ಟೈಫಾಯ್ಡ್ ಆಗಿದೆ ಅಂತೆ. ಇನ್ನು ಪಾಪ ವಾಪಸ್ ಕರ್ಕೊಬಂದಿದ್ರು ಊರಿಗೆ. ಇನ್ನು ಅಲ್ಲಿ ನಮ್ಮ ಅತ್ತೆರೂರಲ್ಲಿ ಬಂದು ಮಾರಮ್ಮನ ಹಬ್ಬ ಮಾಡ್ತಾ ಇದ್ದಾರೆ. ಇನ್ನು ಕಣ್ಣು ಮಕ್ಕಳು ಎದುರಿಗಿದ್ರಂತೂ ಅವ್ರಿಗೆ ಊಟ ಮಾಡೋಕ್ಕೆ ಕೂಡ ಮನಸ್ಸು ಬರಲ್ಲ. ಇನ್ನು ಮಟನ್ನು ಚಿಕನ್ ಎಲ್ಲ ಮಾಡಿರ್ತಾರಲ್ವ, ಮಕ್ಕಳು ತಿನ್ನೋ ಹಾಗಿಲ್ಲ. ಅದಕ್ಕೋಸ್ಕರ ಇನ್ನು ನಮ್ಮ ಅತ್ತಿಗೆ ಹೋಗ್ಬಿಟ್ಟು ಇನ್ನು ಹಾಸ್ಪಿಟ್ಲಿಗೆಲ್ಲ ನೀಟಾಗಿ ತೋರಿಸ್ಕೊಂಡು, ಇನ್ನು ರಜೆ ಇದೆ ಅಂತೇಳ್ಬಿಟ್ಟು ಇನ್ನು ಕರ್ಕೊ ಬಂದಿದ್ಲು. ಸೋಮವಾರವರೆಗೂ ಸ್ವಲ್ಪ ರಜೆ ಇದೆ ಅಂತೇಳ್ಬಿಟ್ಟು. ಇನ್ನು ಮಕ್ಕಳ ಜೊತೆ ಎಲ್ಲ ಕೂಡ ನಮ್ಮ ಗುಂಡ ಆಟ ಆಡ್ಕೊಂಡು ಆರಾಮ್ಸೆ ಇದ್ದ. ಇನ್ನು ಅವನಿಗೂ ಕೂಡ ಇವತ್ತು ರಜೆ ಇತ್ತು, ಹೋಗಿರ್ಲಿಲ್ಲ ಅಂಗನವಾಡಿಗೆ. ಸರಿ ಬಿಡು ಆಡ್ಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ಇನ್ನು ಆರಾಮ್ಸೆ ಬಿಟ್ಬಿಟ್ಟಿದ್ದೆ. ಇವಾಗಂತೂ ಎಲ್ಲೋಡಿದ್ರು ಕೂಡ ಹಾಸ್ಪಿಟಲ್ ತುಂಬ ಬರೀ ಮಕ್ಕಳೇ ಇರ್ತಾರೆ, ಎಲ್ಲೋಡಿದ್ರು ಕೂಡ ಅಷ್ಟು ಸಿಕ್ಕಾಪಟ್ಟೆ ಜ್ವರ. ಅದೇನಂತಾನೆ ಅರ್ಥ ಆಗ್ತಿಲ್ಲ, ವಾತಾವರಣದಿಂದನೋ ಏನೋ ಗಾಳಿಗೋ ಏನಕ್ಕೋ ಅಂತನೂ ಅರ್ಥ ಆಗ್ತಿಲ್ಲ, ಅಷ್ಟು ಮಕ್ಕಳಿಗೆ ಹುಷಾರು ತಪ್ತಾ ಇದೆ. ಸ್ಟಾರ್ಟಿಂಗು ಸ್ವಲ್ಪ ನೆಗಡಿ ಥರ ಆಗ್ಬಿಟ್ಟು ಕೆಮ್ಮು ಮತ್ತು ಫುಲ್ಲು ಜ್ವರ, ಒಳ ಜ್ವರನೇ ಜಾಸ್ತಿ ಇರುತ್ತೆ. ಮಕ್ಕಳ ಫೇಸ್ ಅಂತ ನೋಡೋದಕ್ಕಾಗೋದಿಲ್ಲ. ಎಲ್ಲಿ ನೋಡಿದ್ರು ಕೂಡ ಬಾಟ್ಲಿ ಹಾಕ್ಸ್ಬಿಟ್ಟಿದ್ದಾರೆ, ಅಡ್ಮಿಟ್ ಕೂಡ ಮಾಡಿಬಿಟ್ಟಿದ್ದಾರೆ ಮಕ್ಕಳನ್ನ. ಅಷ್ಟು ಇದು ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಕೂಡ ತುಂಬ ಭಯನೇ. ಈಗ ನಮ್ಮ ಅಣ್ಣನ ಮಕ್ಕಳು ಕೂಡ ಹುಷಾರಿಲ್ಲ, ನನಗೂ ಸ್ವಲ್ಪ ಭಯ ಅನಿಸ್ತಾ ಇರುತ್ತೆ. ಇನ್ನು ಇವನು ಕೂಡ ಹೋಗ್ತಾ ಇರ್ತಾನಲ್ಲ ಆಟ ಆಡೋದಕ್ಕೆ, ಎಲ್ಲಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಸ್ವಲ್ಪ ದೂರ ದೂರ ಆಟ ಆಡ್ಕೊಂಡಿರ್ತಾರೆ. ಈಗ ಮಕ್ಕಳಂತೂ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಇನ್ನು ಅವ್ರು ಬಂದಿದ್ದಾರೆ ಆಟ ಆಡ್ಕೊಳ್ತೀವಿ ಅಂತಂದ್ರು ಕೂಡ ಇವಾಗ ಕರ್ಕೊಬಂದು ಒಳಗೆ ಕುಂದ್ರಸೋದಕ್ಕೂ ಆಗೋದಿಲ್ಲ. ತೀರಾ ಮನೆ ಸ್ವಲ್ಪ ದೂರ ದೂರ ಇದ್ದಿದ್ರೆ ಹೆಂಗೋ ಆಗ್ತಾ ಇತ್ತು. ಇನ್ನು ಹತ್ರ ಮನೆ ಬೇರೆ ಅಲ್ವಾ, ಇರೋದಿಲ್ಲ, ಇವನೇ ಹೋಗ್ಬಿಡ್ತಾನೆ ಆಟ ಆಡೋದಕ್ಕೆ. ಇನ್ನು ಹಳ್ಳಿಯಲ್ಲಿರೋ ಮಕ್ಕಳನ್ನಂತೂ ನಿಜವಾಗ್ಲೂ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಸಿಟಿಲಿದ್ದರೆ ಬಿಡಪ್ಪ ಅನ್ಕೋಬೋದು, ಸಪ್ರೇಟ್ ಸಪ್ರೇಟ್ ಮನೇಲೆಲ್ಲ ಇರ್ತಾರೆ, ಅವಾಗ ಏನು ಅನ್ಸೋದಿಲ್ಲ. ಇಲ್ಲಂತೂ ಆ ಥರ ಮಾಡೋದಕ್ಕೆ ಬರೋದಿಲ್ಲ. ಜ್ವರ ಅಂತ ಹೇಳಿದರೆ ಮಕ್ಕಳ ಒಳಗಡೆನೇ ತುಂಬ ಹಿಂಸೆ ಕೊಟ್ಬಿಡುತ್ತೆ, ಅಷ್ಟು ಜ್ವರ ಇರುತ್ತೆ. ಫುಲ್ಲು ಸುಸ್ತು ಅಂದರೆ ಸಿಕ್ಕಾಪಟ್ಟೆ ಸುಸ್ತಿರುತ್ತೆ, ಸುಮ್ಮನೆ ಸುತ್ತಿ ಸುತ್ತಿ ಮಲ್ಕೊತಾನೇ ಇರ್ತಾರೆ. ಅವ್ರನ್ನ ಎಷ್ಟು ಕೇರಾಗಿ ನೋಡಿಕೊಂಡ್ರು ಕೂಡ ಸಾಲದು, ಅಷ್ಟು ಇದು. ಇನ್ನು ಇಂಥ ಟೈಮಲ್ಲಿ ಸ್ವಲ್ಪ ಫ್ರೂಟ್ಸು ಮತ್ತು ಜ್ಯೂಸ್ ಐಟಮ್ಮು, ಎಳ್ನೀರು ಅವೆಲ್ಲ ಸ್ವಲ್ಪ ಚೆನ್ನಾಗಿ ಕುಡಿಸ್ಬೇಕು. ಒಂದು ಸ್ವಲ್ಪ ದಿನ, ಒಂದು ವಾರಗಟ್ಲೆನೂ ಅವರಿಗೆ ಅನ್ನನೇ ಇಡಬಾರ್ದು ಹೇಳ್ಬೇಕಂದ್ರೆ. ಒಂದು ಸ್ವಲ್ಪ ರೊಟ್ಟಿ ಥರ ಆಗಲಿ, ಗಂಜಿ ಅದು ಇದು ಸ್ವಲ್ಪ ಮಾಡಿ ಕೊಡ್ತಾ ಇರಬೇಕು. ಮುದ್ದೆ ತಿನ್ನಿಸ್ಬೋದು, ಮುದ್ದೆ ಅಂತೂ ಜಾಸ್ತಿ ಮುದ್ದೆನೇ ತಿನ್ಸೋಕ್ಕೆ ತಿನ್ನಿಸ್ತಾರೆ ಹಳ್ಳಿ ಕಡೆ. ಸ್ವಲ್ಪ ಜ್ವರ ಬಂದರೆ ಅನ್ನ ಜಾಸ್ತಿ ಕೊಡೋದೇ ಇಲ್ಲ, ಇನ್ನು ಮುದ್ದೆ ಕೂಡ ಕೊಡ್ತಾರೆ. ಇನ್ನು ನಾನು ಬಂದು ನಮ್ಮ ಅತ್ತಿಗೆ ಕೆಲ್ಸಕ್ಕೆ ಹೋಗಿದ್ರು, ಇನ್ನು ಸಿಲಿಂಡ್ರ್ ಬೇರೆ ಖಾಲಿ ಆಗಿತ್ತಲ್ಲ, ಇನ್ನು ಅವ್ರಿಗೂ ಹೆಂಗೋ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಸಪ್ರೇಟಾಗಿ ಚಟ್ನಿ ಮಾಡಿಟ್ಟು ಹೋಗಿತ್ತು ಸದ್ಯ. ಇನ್ನು ಚಟ್ನಿ ಇತ್ತಲ್ವ, ಅದ್ರ ಜೊತೆಗೆ ಸ್ವಲ್ಪ ಚಪಾತಿ ಮಾಡಿದ್ನಲ್ಲ, ಎಣ್ಣೆ ಹಾಕ್ಲಿಲ್ಲ, ಸ್ವಲ್ಪ ಕೆಮ್ಮು ಜಾಸ್ತಿ ಇತ್ತು ಹುಡುಗರಿಗೆ, ಅದಕ್ಕೆ ಅಂದರೆ ಎಣ್ಣೆ ಹಾಕ್ದಂಗೆ ಒಂದು ಐದು ಚಪಾತಿಯನ್ನು ಹಂಗೆ ಬೇಯಿಸ್ಕೊಟ್ಟೆ ತಿನ್ನಲಿ ಅಂತೇಳ್ಬಿಟ್ಟು. ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ಬಿಸಿದು ಮಾಡಿಕೊಡೋಣ ಅಂತ ಹೇಳಿ ಇನ್ನು ಇದು ಮಾತ್ರ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟೆ, ಮುಂಚೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ರೆ ನಾವು ಬೇರೆ ಕೆಲಸ ಮುಗಿಸ್ಕೊಳೋಷ್ಟೊತ್ತಿಗೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸ್ಬಿಟ್ಟು ಇನ್ನು ಆಲೂಗೆಡ್ಡೆ ಇದು ಬೇಯಿಸಿದ್ನಲ್ವ, ಇನ್ನು ಸಿಪ್ಪೆ ಎಲ್ಲ ಸುಲಿತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಇನ್ನು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೊಳೋಷ್ಟೊತ್ತಿಗೆ ಇದೆಲ್ಲ ಸ್ವಲ್ಪ ಬಿಡಿಸಿಟ್ಬಿಟ್ರೆ ಬೇಗ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಬೆಳಗ್ಗೆ ಟೈಮ್ ಅಂತೂ ಚಪಾತಿ ಮಾಡಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಇನ್ನು ಒಬ್ಬರೇ ಎಲ್ಲ ಚಪಾತಿ ಎಲ್ಲ ಉಜ್ಜಬೇಕು, ಬೇಯಿಸ್ಬೇಕು ಅಂತ. ಆದರೂ ಪರವಾಗಿಲ್ಲ, ಇನ್ನು ಮಕ್ಕಳು ತಿಂತಾರೆ ಅಂತ ಅಂದ್ರೂ ಕೂಡ ಮಾಡಲೇಬೇಕಾಗುತ್ತೆ. ಇನ್ನು ನಮ್ಮ ಗುಂಡ ಅಷ್ಟೇ, ಅವ್ನಿಗೆ ಇವಾಗ ಇತ್ತೀಚೆಗೆ ಸ್ವಲ್ಪ ಅವನೇ ಊಟ ಮಾಡೋದು ಕಲ್ತ್ಕೊತಾ ಇದ್ದಾನೆ. ಇನ್ನು ಅನ್ನ ತಿನ್ನೋದಕ್ಕೆ ಬರೋದಿಲ್ಲ. ಈ ಥರ ಚಪಾತಿ ಮುದ್ದೆ ಆದರೆ ಹಿಂಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತುತ್ತೆಲ್ಲ ಹಿಂಗೆ ಮುರ್ದು ಹಾಕಿದ್ರೆ ತಿಂತಾನೆ. ಇನ್ನು ಚಪಾತಿ ಅಷ್ಟೇ ಚಿಕ್ಕ ಚಿಕ್ಕ ಪೀಸ್ ಈ ಥರ ಎಲ್ಲ ತಾಕ ಮುರ್ದು ಮುರ್ದು ಹಾಕಿದ್ರೆ ಆರಾಮ್ಸೆ ಪಲ್ಯ ಆಗಲಿ ಚಟ್ನಿ ಆಗಲಿ ಏನಾದರೂ ಮಾಡಿದ್ರೆ ಹಿಂಗೆ ಹಚ್ಕೊಂಡು ಅವನೇ ತಿಂತಾ ಇರ್ತಾನೆ. ಇನ್ನು ಅನ್ನ ಊಟ ಮಾಡೋದಕ್ಕೆ ಬರೋದಿಲ್ಲ, ಇನ್ನು ನಾನೇ ಊಟ ಮಾಡಿಸ್ಬೇಕು ಅವನಿಗೆ. ಮುದ್ದೆ, ಚಪಾತಿ, ರೊಟ್ಟಿ, ದೋಸೆ ಆ ಥರ ಆದರೆ ಅವನೇ ಇದು ಮಾಡ್ಕೊಂಡು ತಿಂತಾನೆ. ಅದಕ್ಕೋಸ್ಕರ ಇನ್ನು ಅವನಿಗೆ ಬೇಗ ಮಾಡಿಕೊಟ್ಬಿಡೋಣ ಅಂತೇಳ್ಬಿಟ್ಟು ಇನ್ನು ಬೇಗ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಿ ಈ ಕಡೆ ಅಂತೂ ಸಖತ್ತು ಜಗಳ ಮಾಡ್ತಾನೇ ಇರ್ತಾರೆ, ಸುಮ್ಮನೆ ಅರ್ಚಿ ಅರ್ಚಿ ಸಾಕಾಗುತ್ತೆ ನನಗಂತೂ. ಇನ್ನು ಒಂದೊಂದು ಸತಿ ಸಿಟ್ಟೆ ಬಂದ್ಬಿಡುತ್ತೆ, ಅಷ್ಟು ತರಲೆ ಮಾಡ್ತಾ ಇರ್ತಾರೆ. ಇನ್ನು ಮಕ್ಕಳೆಲ್ಲ ಒಂದೇ ಥರ ಕೂಡ್ಕೊಂಡ್ರೆ ಗೊತ್ತಲ್ವಾ, ಸ್ವಲ್ಪ ಹೊತ್ತು ಕೂಡ ಸುಮ್ಮನಿರಲ್ಲ, ಭಯ ಅನಿಸ್ಬಿಡುತ್ತೆ. ಏನಾಯಿತು ಏನೋ ಏನಾಯಿತು ಏನೋ ಅಂತ ಅಂತೇಳ್ಬಿಟ್ಟು ಅಲ್ಲಿಗೂ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಇದು ಮಾಡಿಕೊಂಡು ಗದರ್ಸ್ಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ನಿಜ ಮನೇಲಿ ಯಾರಾದರೂ ಒಬ್ಬರಿದ್ರೆ ಹೆಂಗೋ ನೋಡ್ಕೊತಾ ಇರ್ತಾರೆ, ಯಾರು ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನನ್ನ ಪರಿಸ್ಥಿತಿ ಅಷ್ಟೇ ಇವತ್ತಾಗಿದ್ದು.
ಸುಮ್ಮನೆ ಏನು ಎಷ್ಟು ಇದು ಮಾಡಿದ್ರು ಕೂಡ ಕಂಟ್ರೋಲ್ಗೆ ಬರ್ತಾ ಇರಲಿಲ್ಲ, ಅಷ್ಟು ಇದು ಮಾಡ್ತಾಯಿದ್ರು. ಎಷ್ಟೊತ್ತಿಗೆ ಬೇಗ ಕೆಲಸ ಮುಗಿಸ್ಬಿಟ್ಟು ಅವ್ರ ಹತ್ರ ಕೂತ್ಕೊಳ್ಳೋಣ ಅನಿಸ್ಬಿಟ್ಟಿತ್ತು. ಇನ್ನು ಶುಕ್ರವಾರ ಬೇರೆ, ಇನ್ನು ಮನೆಯೆಲ್ಲ ತೊಳಿಬೇಕು, ಇನ್ನು ಚಿಕ್ಕಮ್ಮರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಕೆಲಸ ಕೂಡ ಜಾಸ್ತಿ ಇತ್ತು. ಇನ್ನು ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ಬಟ್ಟೆ ಒಗೆಯೋಕ್ಕೆ ಟೈಮೇ ಸಾಕಾಗಲಿಲ್ಲ ನನಗೆ. ಅದಕ್ಕೋಸ್ಕರ ಬಿಡು ಶನಿವಾರ ಇನ್ನು ಬಟ್ಟೆ ಒಗೆದ್ರಾಯ್ತು, ಫಸ್ಟು ಈ ಕೆಲಸ ವಾರ ಎಲ್ಲ ಮಾಡಿಕೊಂಡು ಮಕ್ಕಳು ನೋಡ್ಕೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಅತ್ತಿಗೆನೂ ಕೆಲ್ಸಕ್ಕೆ ಹೋಗಿದ್ರು, ನಮ್ಮ ಅಣ್ಣನೂ ಊರಲ್ಲಿದ್ದರು, ಎಲ್ಲ ಹೋಗಿದ್ರು. ಇಲ್ಲ ಯಾರೂ ಇಲ್ಲ ಅಂದಮೇಲೆ ಅದು ನಮಗೆ ಸ್ವಲ್ಪ ನೋಡ್ಕೊಳ್ಳಬೇಕಾಗುತ್ತೆ. ಮಕ್ಕಳ ವಿಷಯದಲ್ಲಿ ಮಾತ್ರ ನೆಗ್ಲಿಜೆನ್ಸ್ ಮಾಡಬಾರ್ದು. ಅದಕ್ಕೋಸ್ಕರ ಮಕ್ಕಳು ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇನ್ನು ಮಕ್ಕಳ ಸ್ವಲ್ಪ ಮಕ್ಕಳ ಕಡೆ ಜಾಸ್ತಿ ಗಮನನೇ ಕೊಟ್ಟೆ ನಾನು ಇವತ್ತು ಫುಲ್ ಡೇ ಹೇಳ್ಬೇಕಂದ್ರೆ. ಇನ್ನು ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಕೂಡ ಕಟ್ ಮಾಡಿಕೊಂಡೆ, ಟೊಮೊಟೊ, ಈರುಳ್ಳಿ ಅವೆಲ್ಲ. ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ. ಹೇಳ್ಬೇಕಂದ್ರೆ ಆಲೂಗೆಡ್ಡೆ ಪಲ್ಯಗೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ನಾವು ಖಾರದ ಪುಡಿ ಹಾಕಿದ್ರೆ ಒಂಥರ ಕಲರು ಚೇಂಜ್ ಇರುತ್ತೆ, ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಹಣ್ಗಾಯಿ ಇದ್ವು, ಹಸ್ರುಗಾಯಿ ಖಾಲಿ ಆಗಿಬಿಟ್ಟಿದ್ದು. ಅದಕ್ಕೆ ಇನ್ನು ಹಣ್ಗಾಯಿ ಇನ್ನೇನು ಹಾಕೋದು ಬೇಡ ಬಿಡ ಅಂತೇಳ್ಬಿಟ್ಟು ಅದನ್ನು ನಾನು ಕಟ್ ಮಾಡಲಿಲ್ಲ. ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ, ಹಸಿರು ಮೆಣಸಿನ್ಕಾಯಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇನ್ನು ಆಲೂಗೆಡ್ಡೆ ಪಲ್ಯ ಬಂದು ಒಬ್ಬೊಬ್ಬರೇ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾಯಿರ್ತಾರೆ. ಕೆಲವರು ಇದು ಕಡಲೆ ಹಿಟ್ಟು ಇರುತ್ತಲ್ಲ, ಕಡಲೆ ಹಿಟ್ಟು ಒಂದು ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾರೆ, ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಅದು ತುಂಬ ಚೆನ್ನಾಗಿರ್ತಾರೆ, ದಾಲ್ ಥರ ಮಾಡ್ತಾಯಿರ್ತಾರೆ. ಇನ್ನು ನಾನು ಬಂದು ಅದೆಲ್ಲ ಏನೂ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಜಾಸ್ತಿ ಆಲೂಗೆಡ್ಡೆ ಇದ್ದರೆ ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನೊಂದು ಸ್ವಲ್ಪನೇ ಅಲ್ವಾ ಇದ್ದಿದ್ದು, ಚಿಕ್ಕ ಚಿಕ್ಕ ಒಂದು ಐದೇನಿದ್ದು ಅಷ್ಟೇ. ಇನ್ನು ಚಟ್ನಿ ಬೇರೆ ಇತ್ತಲ್ಲ, ಅದಕ್ಕೋಸ್ಕರ ಅದು ಸುಮ್ಮನೆ ಇದ್ಬಿಟ್ರೆ ಇದಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡೋ ಹಾಗಾಯಿತು. ಅಲ್ಲಿಗೂ ಸ್ವಲ್ಪ ಈರುಳ್ಳಿ ಅವೆಲ್ಲ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೆ. ಏನಂದರೆ ಈರುಳ್ಳಿ ಅದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಕಟ್ ಮಾಡ್ಕೊಂಡು ಮಾಡ್ತೀವಿ ಮಾಡಿದ್ರೆ ಅದೊಂಥರ ಈರುಳ್ಳಿ ಪಲ್ಯ ಥರ ಆಗಿಬಿಡುತ್ತೆ, ಆಲೂಗೆಡ್ಡೆನೇ ಕಾಣಿಸೋದಿಲ್ಲ. ಹಂಗೆ ಇವತ್ತು ಕೂಡ ಆಗಿದ್ದು. ಆದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಪಾತಿಗಂತೂ ಕ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ಇನ್ನು ಚಪಾತಿಗೆ ಯಾವುದೇ ಚಟ್ನಿ ಆಗಲಿ, ಈ ಥರ ಸ್ವಲ್ಪ ಸಿಂಪಲ್ ಪಲ್ಯ ಆಗಲಿ ಎಲ್ಲ ಕೂಡ ಸೆಟ್ ಆಗುತ್ತೆ ಚಪಾತಿಗೆ, ಆರಾಮ್ಸೆ ತಿನ್ಬೋದು. ಇನ್ನು ಲಾಸ್ಟಲ್ಲೆಲ್ಲ ಸ್ವಲ್ಪ ಹಾಕೊಂಬಿಟ್ಟು ಐಟಮೆಲ್ಲ ಇನ್ನು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಉಪ್ಪು ಎಲ್ಲ ನೋಡ್ಕೊಂಬಿಟ್ಟು ಇವಾಗ ಸ ಲಾಸ್ಟೆಲ್ಲ ಆಲೂಗೆಡ್ಡೆ ಇತ್ತಲ್ಲ, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಇನ್ನು ಕೊತ್ತಂಬರಿ ಸೊಪ್ಪಿತ್ತು, ಅದರಷ್ಟಕ್ಕೆ ಕೊತ್ತಂಬರಿ ಸೊಪ್ಪಂತೂ ಸಿಗ್ತಾನೆ ಇಲ್ಲ ಈ ಕಡೆ, ಅಷ್ಟು ಅಪರೂಪ ಆಗಿಬಿಟ್ಟಿದೆ. ಇನ್ನು ಅದೆಲ್ಲ ಹಾಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕೊಂಬಿಟ್ಟು ಸ್ವಲ್ಪ ನೀಟಾಗಿ ಒಂದು ಒಂದು ನಿಮಿಷ ಅಷ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಇಳಿಸಿದೆ. ಇಳಿಸ್ಬಿಟ್ಟು ಇನ್ನು ಚಪಾತಿ ಹಿಟ್ಟಂತೂ ಚೆನ್ನಾಗಿ ಮೆತ್ತಗೆ ಆಗ್ಬಿಟ್ಟಿತ್ತು, ಎಲ್ಲ ಫುಲ್ಲು ಅಷ್ಟು ಸಾಫ್ಟಾಗಿ ಬೆಂದಿತ್ತು. ಅದೆಲ್ಲ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿತ್ತು. ಇನ್ನು ಚಪಾತಿ ಎಲ್ಲ ಇವಾಗ ಒಸೆಣ ಅಂತ ಕುತ್ಕೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಮಗನ ಆಟ ಅಂತೂ ನೋಡೋಕ್ಕಾಗಲಿಲ್ಲ. ಎಷ್ಟು ಖುಷಿ ಆಯ್ತಂದರೆ ಇಂಥ ಮೂಮೆಂಟು ಸಿಚುವೇಶನ್ ಯಾರಿಗೂ ಕೂಡ ಅಪರೂಪ.
ಗೊತ್ತಿಲ್ಲ. ನಾನು ಒಳಗಡೆ ಕೆಲಸ ಮಾಡ್ಕೊತಾ ಇದ್ದೀನಿ, ಅಲ್ಲಿ ನಮ್ಮ ಸಹನ ಕೂಡ ಬಂದಿದ್ಲು. ಇನ್ನು ತೊಗೊಂಬಂದು ತೊಗೊಂಬಂದು ಹೂವು ಕೊಡ್ತಾ ಇದ್ದಾನೆ ನನಗೆ, ಅಮ್ಮ ಹ್ಯಾಪಿ ಬರ್ತ್ಡೇ ಅಮ್ಮ, ಹ್ಯಾಪಿ ಬರ್ತ್ಡೇ ಅಂತ. ಅಂದರೆ ನೀಟಾಗಿ ಹೇಳಿಲ್ಲ ಅವನು, ಅವನ ಭಾಷೆಯಲ್ಲಿ ಹೇಳ್ತಾ ಇದ್ದ. ನಾಲ್ಗೆ ಅಷ್ಟೊಂದು ದಿನ ತಿರುಗಲ್ಲಲ್ವ ಮಾತು ಸರಿಯಾಗಿ, ಅವನ ಭಾಷೆಯಲ್ಲಿ ಹೇಳ್ತಾ ಇದ್ದ, ಅಮ್ಮ ಕೇಕು ಕಟ್ ಮಾಡು ಬಾ ಅಮ್ಮ, ಕೇಕು ಕಟ್ ಮಾಡು ಬಾ ಅಮ್ಮ ಅಂತ ಕರಿತಾ ಇದ್ದಾನೆ ಹೊರಗಡೆ, ಬಾ ಅಮ್ಮ ಬರ್ತಡೇನಿಂದ ಅಂತ ಹೇಳ್ಬಿಟ್ಟು. ನಿಜ ಎಷ್ಟು ಖುಷಿ ಆಯ್ತಂದರೆ ಆ ಮೂಮೆಂಟ್ ನನಗೆ ಮರೆಯೋದಕ್ಕೆ ಆಗಲಿಲ್ಲ, ಅಷ್ಟು ಫುಲ್ ಎಂಜಾಯ್ಮೆಂಟ್ ಮಾಡಿದೆ ನಾನು. ಇನ್ನು ಚಪಾತಿ ಎಲ್ಲ ಒಸೆವಾದು ಇನ್ನು ಆದಮೇಲೆ ಇವಾಗ ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಫಸ್ಟಿಗೆ ಮಕ್ಳಿಗೆ ಅಂತೇಳ್ಬಿಟ್ಟು ಒಂದು ಐದು ಚಪಾತಿ ಸಪ್ರೇಟಾಗಿ ಎಣ್ಣೆ ಹಾಕ್ತಿದ್ದಂಗೆ ಬೇಯಿಸಿ ಕೊಟ್ಟಿದ್ದೆ. ಕೊಟ್ಬಿಟ್ಟು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಮಕ್ಕಳಿಗೆ ಜ್ವರ ಕೆಮ್ಮು ಬಂದ್ರಂತೂ ಕಂಪಲ್ಸರಿ ಎಣ್ಣೆಯಲ್ಲಿ ತಿನ್ನಿಸೋದು ಬಿಟ್ಬಿಡಬೇಕು, ಎಣ್ಣೆಯಲ್ಲಿ ಮಾತ್ರ ಜಾಸ್ತಿ ತಿನ್ನಿಸ್ಬಾರ್ದು. ಇನ್ನು ಪಲ್ಯ ಕೂಡ ನಾನು ಕೊಟ್ಟಿರಲಿಲ್ಲ, ಏನಕ್ಕಂದ್ರೆ ಚಟ್ನಿಲೇ ತಿನ್ನಲಿ ಅಂತ ಹೇಳಿಬಿಟ್ಟು ಕಡ್ ಶೇಂಗಾ ಚಟ್ನಿ ತಿನ್ಬೋದು ಆರಾಮ್ಸೆ. ಇನ್ನು ಆಲೂಗೆಡ್ಡೆ ಎಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದ್ನಲ್ವ, ಬೇಡ ಕೆಮ್ಮಾಗಿದೆ ಅಂತ ಹೇಳ್ಬಿಟ್ಟು ಇನ್ನು ಚಟ್ನಿ ಚಪಾತಿ ಹಾಕಿ ಕೊಟ್ಟಿದ್ದೆ. ಇನ್ನು ಎಲ್ರದ್ದು ಊಟ ಆಯಿತು, ಇನ್ನು ನಮ್ಮದು ಕೂಡ ಊಟ ಆಯಿತು. ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದು ಮನೆ ಮನೆಯಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನು ಉಳ್ಳಿದ್ದು ಒಂದು ಸ್ವಲ್ಪ ಮೊಳಕೆನಾದರೂ ಕಟ್ಟೋಣ ಅಂತ ಹೇಳಿಬಿಟ್ಟು ಒಂದು ಒಂದು ಒಂದೂವರೆ ಸೇರಷ್ಟು ತೊಗೊಂಡೆ. ಆ ಹುರುಳಿ ಕಾಳೆಲ್ಲ ಆರಿಸೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು, ಇನ್ನು ಮಧ್ಯಾಹ್ನನೇ ಆಯಿತು. ಇನ್ನು ಮಧ್ಯಾಹ್ನ ಆದಮೇಲೆ ಮುದ್ದೆಗೆ ಇಕ್ಕೋಣ ಅಂತ ಅಂತೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ರೆ ಅದು ಅನ್ನನೇ ಆಗ್ಬಿಡ್ತು. ಇನ್ನು ಸ್ವಲ್ಪ ಮೊಟ್ಟೆ ಇದ್ದು ಮೊಟ್ಟೆ ಕೂಡ ಬೇಯಿಸ್ಬಿಟ್ಟು ಇನ್ನು ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಕೊಟ್ಟೆ, ಬಟ್ ಅವ್ರಿಗೆ ಅನ್ನ ಕೊಡಲಿಲ್ಲ ನಾನು. ಇಲ್ಲಿ ಸಂಜೆ ಸಂಜೆ ಟೈಮು ಬೆಳಗ್ಗೆ ಚಪಾತಿ ಎಲ್ಲ ಮಾಡಿದ್ವಲ್ವ, ಇನ್ನು ಕಂಪಲ್ಸರಿ ಮುದ್ದೆ ಬೇಕೇ ಬೇಕು. ಇನ್ನು ಒಂದು ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಅವೆಲ್ಲ ಸುಟ್ಬಿಟ್ಟು ಇನ್ನು ಮುದ್ದೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇನ್ನು ಚಿಕ್ಕಮ್ಮ ಕೂಡ ಬಂದರು, ಸಂಜೆ ಆಗಿತ್ತು ಟೈಮು. ಇನ್ನು ಚಿಕ್ಕಮ್ಮ ಸ್ವಲ್ಪ ಸೊಪ್ಪು ತಗೊಬಂದಿದ್ರು, ಯಾವಾಗಾದರೂ ಮತ್ತೆ ಸೊಪ್ಪು ಸಾರಾದರೂ ಇಲ್ಲ ಮಸ್ಸೊಪ್ಪಾದರೂ ಮಾಡೋಣ ಅಂತ ಹೇಳಿ ಇನ್ನು ಸೊಪ್ಪೆಲ್ಲ ಬಿಡಿಸ್ತಿದ್ದ ಇದ್ರು. ಇನ್ನು ಬದನೆಕಾಯಿ ಕೂಡ ತಂದಿದ್ರು. ಇನ್ನು ಬದನೆಕಾಯಿ ಕೂಡ ಸಿಗುತ್ತೆ, ಇನ್ನು ಹೊಲದಲ್ಲಿ ಏನಾದರೂ ಹಾಕಿದ್ರೆ ತೋಟದಲ್ಲಿ ಆರಾಮ್ಸೆ ಕಿತ್ಕೊ ಬರ್ತಾರೆ. ಹೆಂಗ ಒಂದು ಟೈಮು ಹೋಗುತ್ತೆ ನಮಗೆ ಅಡುಗೆದು. ಇನ್ನು ಚಿಕ್ಕಮ್ಮ ಬರೋಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಇನ್ನು ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನು ವಾರ ಕೂಡ ಎಲ್ಲ ಮಾಡಿಕೊಟ್ಟಿದ್ದೆ. ಇನ್ನು ಬಂದ್ರಲ್ವ, ಇನ್ನು ಟೀ ಕೂಡ ಮಾಡಿರಲಿಲ್ಲ, ಟೀ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೀಗೆ ಇಟ್ಟಿದ್ದೀನಿ. ಇನ್ನು ಸಂಜೆ ಆದರೂ ಕೂಡ ಎಲ್ಲರೂ ಬಂದು ಕುತ್ಕೊತಾ ಇರ್ತಾರಲ್ವ, ಇನ್ನು ಅವಾಗ ತಾನೇ ಕೆಲಸದಿಂದ ಬಂದಿರ್ತಾರೆ, ಇನ್ನು ಸುಸ್ತಾಗಿ ಬಂದಿರ್ತಾರೆ. ಅಟ್ಲೀಸ್ಟು ಟೀ ಕುಡಿದ್ರಂತೂ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ, ಆರಾಮ್ಸೆ ಅವ್ರಿಗೆ ಆ ಕೆಲಸ ಮಾಡೋದಕ್ಕೆ ಎನರ್ಜಿ ಬರುತ್ತೆ ಅನ್ನೋಗೋಸ್ಕರನೂ ಟೀ ಕುಡಿತಾ ಇರ್ತಾರೆ ಕೆಲವರು. ಕೆಲವರು ಏನೇ ಹೇಳಿ ಟೀ ಕುಡಿದ ಮೇಲೆ ಸ್ವಲ್ಪ ಅವ್ರಿಗೆ ಎನರ್ಜಿ ಬರೋ ಥರ ಆಗುತ್ತೆ, ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾರೆ. ಎಷ್ಟೇ ಮೈಂಡ್ ಇದಾದರೂ ಕೂಡ ಒಂದು ಸ್ವಲ್ಪ ಟೀ ಆಗಲಿ ಕಾಫಿ ಆದರೂ ಕಾಫಿ ಆಗಲಿ ಸ್ವಲ್ಪ ಸ್ಟ್ರಾಂಗಾಗಿ ಕುಡಿದ್ಬಿಟ್ರೆ ಒಂದು ಸ್ವಲ್ಪ ಕೆಲಸ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಬರೋ ಥರ ಕೂಡ ಆಗುತ್ತೆ. ನಾನು ಕೂಡ ಎಷ್ಟೋ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಅಷ್ಟೊಂದು ಇದು ಒಳ್ಳೇದಲ್ಲ, ಆದರೂ ಕೂಡ ಅದು ಅಭ್ಯಾಸ ಮಾಡಿಕೊಂಡ್ರೆ ಅದೇ ಥರನೇ ಅನ್ಸೋದು, ಅದನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ ಅಂತ ಅನಿಸುತ್ತೆ. ಇನ್ನು ಬೆಲ್ಲ ಇತ್ತು, ಬೆಲ್ಲ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಟೀ ಸೊಪ್ಪೆಲ್ಲ ಹಾಕ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಬೆಲ್ಲದ ಟೀ ಮಾತ್ರ. ಇನ್ನು ಸಕ್ಕರೆಗಿಂತ ಬೆಲ್ಲ ಹಾಕಿ ಟೀ ಟೀ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಕಾಫಿ ಮಾಡೋದಕ್ಕೆ ಬರೋದಿಲ್ಲ, ಅದು ಒಡೆದೋಗ್ಬಿಡುತ್ತೆ ಒಂದೊಂದು ಸತಿ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿದ್ರು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ.
ಈ ಥರ ಒಂದು ಸ್ವಲ್ಪ ಹಾಲು ಪುಡಿ ತೊಗೊಂಡ್ಬಿಟ್ಟು, ಇನ್ನು ಹಾಲೆಲ್ಲ ಬಿಸಿನೀರು ತೊಗೊಂಬಿಟ್ಟು ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಕಲಸಿದ್ರೆ, ಕಲಸ್ಬಿಟ್ಟು ಒಂದು ನಿಮಿಷ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಟೀ ರೆಡಿ ಆಗುತ್ತೆ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.